ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ತುಂಬ ಸೋತು ನೋವನ್ನು ಅನುಭವಿಸಿದಾಗ ನನ್ನಿಂದ ಏನೂ ಆಗಲ್ಲ, ನನಗೆ ಸಾಮರ್ಥ್ಯವೇ ಇಲ್ಲ, ಬದುಕಿನಲ್ಲಿ ಯಶಸ್ವಿಯಾಗುವ ನಂಬಿಕೆ ಇಲ್ಲ, ಜೀವನ ಸಾಕಾಗಿದೆ ಅನ್ನೋ ಭಾವನೆಗಳು ಮೂಡುವುದು ಸಹಜ. ಆದರೆ ಇಂತಹ ಭಾವನೆಗಳು ನಿನ್ನೊಳಗಿನ ಶಕ್ತಿಯನ್ನು ನಿಧಾನವಾಗಿ ಮರೆಮಾಡಿ ನಿನ್ನ ಕನಸುಗಳ ಮುಂದೆ ಗೋಡೆ ಕಟ್ಟುತ್ತಿವೆ. ಅಂತಹ ನೋವಿನಲ್ಲೇ ಸಿಲುಕಿರುವ ಹೃದಯಗಳಿಗಾಗಿ ಇವತ್ತಿನ ಈ ಸಂಚಿಕೆ. Believe in yourself and the world will be at your feet. ನಿನ್ನ ಮೇಲೆ ನೀನು ನಂಬಿಕೆ ಇಟ್ಟುಕೋ, ಜಗತ್ತು ನಿನ್ನ ಪಾದಗಳ ಕೆಳಗೆ ಬರುತ್ತದೆ. ಸ್ವಾಮಿ ವಿವೇಕಾನಂದರ ಈ ಅಮೂಲ್ಯ ಪ್ರೇರಣಾತ್ಮಕ ನುಡಿಯೊಂದಿಗೆ ಇವತ್ತಿನ ಹಿತನುಡಿ ಸಂಚಿಕೆಯನ್ನು ಆರಂಭಿಸೋಣ. ಸ್ವಾಮಿ ವಿವೇಕಾನಂದರ ಪ್ರತಿಯೊಂದು ಮಾತು ಖಡ್ಗಕ್ಕಿಂತಲೂ ತೀಕ್ಷ್ಣವಾದದ್ದು. ಅವರ ಮಾತು ಮನಸ್ಸಿನಲ್ಲಿ ಆಳವಾಗಿ ನೆಟ್ಟು ನಮ್ಮೊಳಗಿನ ಧನಾತ್ಮಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಅವರ ನುಡಿಗಳು ನಮ್ಮೆಲ್ಲರ ಜೀವನದ ಮೇಲೆ ಅಪಾರವಾದ ಪ್ರಭಾವ ಬೀರುತ್ತವೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಚಿಂತನೆ ಮಾಡುವ ವಿಷಯ ನಿಮಗೆ ಈಗಾಗಲೇ ತಿಳಿದಿರಬಹುದು. ನಮ್ಮ ಜೀವನದ ಏರುಪೇರುಗಳು, ಸೋಲು ಗೆಲುವುಗಳು ಒಂದು ವಿಷಯದ ಮೇಲೆ ಅವಲಂಬಿತವಾಗಿದೆ. ಅದುವೇ ಆತ್ಮವಿಶ್ವಾಸ, Self Confidence. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಆತ್ಮವಿಶ್ವಾಸದ ಕುರಿತು ಚಿಂತನೆ ಮಾಡೋಣ. ಆತ್ಮವಿಶ್ವಾಸ ಅಂದರೆ ಏನು? ಆತ್ಮವಿಶ್ವಾಸ ಅಂದರೆ ಅಹಂಕಾರವಲ್ಲ, ಇತರರಿಗಿಂತ ನಾವು ಮೇಲು ಎಂದು ಅನ್ನಿಸಿಕೊಳ್ಳುವುದೂ ಅಲ್ಲ, ಹೊರಗಡೆ ಹುಡುಕಿ ಪಡೆಯುವ ವಸ್ತುವೂ ಅಲ್ಲ, ಯಾರಾದರೂ ಕೊಡುವ ದಾನವೂ ಅಲ್ಲ. Self confidence means freedom from doubt, belief in yourself and your abilities. It's a power inside you. You don't need to search for it, you only need to awaken it. ಆತ್ಮವಿಶ್ವಾಸ ಅಂದರೆ ಸಂಶಯವಿಲ್ಲದ ಮನಸ್ಥಿತಿ, ತನ್ನ ಮೇಲೂ ತನ್ನ ಸಾಮರ್ಥ್ಯಗಳ ಮೇಲೂ ಇರುವ ದೃಢನಂಬಿಕೆ. ಅದು ನಮ್ಮೊಳಗೇ ಇರುವ ಅತಿ ದೊಡ್ಡ ಶಕ್ತಿ. ಅದನ್ನು ಹುಡುಕಬೇಕಾಗಿಲ್ಲ, ಜಾಗೃತಗೊಳಿಸಬೇಕಷ್ಟೆ. ನಮ್ಮ ಜೀವನದಲ್ಲಿ ಬಹಳಷ್ಟು ಬಾರಿ ನಮ್ಮನ್ನು ತಡೆಯುವುದು ನಾವು ಅನುಭವಿಸಿದ ಸೋಲುಗಳಲ್ಲ, ಜನರ ಮಾತುಗಳೂ ಅಲ್ಲ, ನಮ್ಮೊಳಗೇ ಹುಟ್ಟುವ ಅನುಮಾನವೇ ನಮ್ಮನ್ನು ತಡೆಯುತ್ತಿದೆ. ಆ ಅನುಮಾನ ನಮ್ಮೊಳಗಿನ ಸಾಮರ್ಥ್ಯವನ್ನು ಕುಗ್ಗಿಸಿ ಪ್ರಯತ್ನ ಮಾಡುವ ಧೈರ್ಯವನ್ನೇ ನಮ್ಮಿಂದ ಕಸಿದುಕೊಳ್ಳುತ್ತಿದೆ. ಅನುಮಾನವೇ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತಿದೆ.
ನಮ್ಮ ಮೇಲೆ ನಂಬಿಕೆ ಇಲ್ಲದಿದ್ದರೆ ಜೀವನದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಬದುಕಿನ ಪಯಣ ಕೂಡ ಸುಲಭವಲ್ಲ. ಆತ್ಮವಿಶ್ವಾಸವಿಲ್ಲದ ಜೀವನ ಉತ್ಸಾಹವಿಲ್ಲದ ನಿರ್ಜೀವ ಜೀವನ. ದುಃಖಕರ ಸಂಗತಿ ಏನೆಂದರೆ, ಆತ್ಮವಿಶ್ವಾಸದ ಕೊರತೆಯಿಂದ ಎಷ್ಟೋ ಜನರು ತಪ್ಪು ದಾರಿಯನ್ನು ಹಿಡಿದಿರುವುದನ್ನು ನಾವು ನೋಡುತ್ತೇವೆ. ಆದರೆ ನೆನಪಿಡಿ, ಈ ಬದುಕು, ಈ ಉಸಿರು ದೇವರು ಕೊಟ್ಟ ಅಮೂಲ್ಯವರ. ಅದನ್ನು ನಿಲ್ಲಿಸುವ ಹಕ್ಕು ನಮಗಿಲ್ಲ. ಪ್ರತಿಯೊಬ್ಬರ ಬದುಕಲ್ಲೂ ಆತ್ಮವಿಶ್ವಾಸ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಆತ್ಮವಿಶ್ವಾಸವಿಲ್ಲದೆ ಬದುಕೇ ಇಲ್ಲ. ಪ್ರತಿಯೊಬ್ಬರೊಳಗೂ ಒಂದು ವಿಶಿಷ್ಟ ಪ್ರತಿಭೆ ಇದೆ. ಆದರೆ ಆತ್ಮವಿಶ್ವಾಸದ ಕೊರತೆಯಿಂದ ನಾವು ಆ ಪ್ರತಿಭೆಯನ್ನು ಮಣ್ಣಲ್ಲಿ ಮುಚ್ಚಿ ಹಾಕುತ್ತಿದ್ದೇವೆ. ಒಂದು ಸುಂದರ ಕಾವ್ಯ ಸಾಲು ಹೀಗೆ ಹೇಳುತ್ತದೆ: ನಿನ್ನ ಹೃದಯ ಸಮುದ್ರದಲ್ಲಿ ಮೀನು ಮೊಸಳೆಗಳಷ್ಟೇ ಅಲ್ಲ, ಮುತ್ತು ರತ್ನಗಳಡಗಿವೆ, ಹುಡುಕಿ ನೋಡು. ನಮ್ಮೊಳಗಿನ ಮುತ್ತು ರತ್ನದಂತಹ ಪ್ರತಿಭೆಗಿಂತ ನಮ್ಮಲ್ಲಿರುವ ನಕಾರಾತ್ಮಕ ಆಲೋಚನೆಗಳಿಗೆ ಹೆಚ್ಚು ಮಹತ್ವ ಕೊಡುತ್ತಿದ್ದೇವೆ. ಅದೇ ನಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತಿದೆ. ಆತ್ಮವಿಶ್ವಾಸವಿಲ್ಲದೆ ನಾವು ಇಡುವ ಪ್ರತಿಯೊಂದು ಹೆಜ್ಜೆಯು ಕೇವಲ ಹೆಜ್ಜೆಯಾಗುತ್ತದೆ, ಅದು ಯಶಸ್ಸಿನ ಹೆಜ್ಜೆಯಾಗುವುದಿಲ್ಲ. ಬನ್ನಿ, ಆತ್ಮವಿಶ್ವಾಸವನ್ನು ಕುಗ್ಗಿಸುವುದಲ್ಲ, ಅದನ್ನು ಜಾಗೃತಗೊಳಿಸುವುದಕ್ಕೆ ಪ್ರಯತ್ನಿಸೋಣ. ಆತ್ಮವಿಶ್ವಾಸ ಅನ್ನೋದು ಒಂದು ದಿನ ಒಂದು ರಾತ್ರಿಯಲ್ಲಿ ಹುಟ್ಟುವುದಲ್ಲ. ಅದಕ್ಕೆ ಬೇಕಾಗಿರುವುದು ನಿರಂತರ ಪ್ರಯತ್ನ, ಸೋತಾಗ ಕುಗ್ಗದೆ ಮತ್ತೆ ಎದ್ದು ನಿಲ್ಲುವ ಧೈರ್ಯ, ಸಕಾರಾತ್ಮಕ ಚಿಂತನೆ. ಯಾವ ಪರಿಸ್ಥಿತಿಯಾದರೂ ನಕಾರಾತ್ಮಕತೆಗೆ ಆಸ್ಪದ ಕೊಡದೆ ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ ಎಂಬ ಭಾವನೆ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಎನ್ನುವ ಹಾಗೆ ನಾವು ಯಾರ ಸಂಘದಲ್ಲಿ ಇರುತ್ತೇವೆಯೋ ಅಂತಹ ಆಲೋಚನೆಗಳೇ ನಮ್ಮೊಳಗೆ ಬೆಳೆದು ನಮ್ಮ ಜೀವನದ ದಿಕ್ಕನ್ನೇ ರೂಪಿಸುತ್ತವೆ. ಧ್ಯಾನ, ಯೋಗ, ಮನನ ಹಾಗೂ ದೇವರ ಮೇಲೆ ನಂಬಿಕೆ, ಇಂತಹ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಂಡರೆ ಖಂಡಿತವಾಗಿಯೂ ಆತ್ಮವಿಶ್ವಾಸ ನಮ್ಮೊಳಗೆ ಬಲವಾಗುತ್ತದೆ, ಯಾವತ್ತೂ ಕುಗ್ಗುವುದಿಲ್ಲ. ವಿಶ್ವಾಸಾತ್ ಫಲಮಾಪ್ನೋತಿ, ವಿಶ್ವಾಸಾತ್ ಸಿದ್ಧಿಮಾಪ್ನುಯಾತ್. ಅರ್ಥಾತ್ ನಂಬಿಕೆಯಿಂದ ಫಲ ದೊರಕುತ್ತದೆ, ನಂಬಿಕೆಯಿಂದಲೇ ಸಾಧನೆ ಸಾಧ್ಯವಾಗುತ್ತದೆ. ಬನ್ನಿ, ಆತ್ಮವಿಶ್ವಾಸದೊಂದಿಗೆ ಜೀವನದ ಹೋರಾಟವನ್ನು ಎದುರಿಸಿ ಯಶಸ್ವಿಗಳಾಗೋಣ ಎಂದು ಹೇಳುತ್ತಾ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ.
ಇನ್ನೂ ಇಂತಹ ಹಲವು ಪ್ರೇರಣಾತ್ಮಕ ಸಂಚಿಕೆಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿ. ಧನ್ಯವಾದ.